ರಾಷ್ಟ್ರೀಯ ತುಂಬಾ ಗೌರವ ಸರ್.
ಅಣ್ಣ, ಅಣ್ಣ, ಅದು ಅವ್ರಿಬ್ರು ಕೊಡಕ್ ಬರಲ್ಲ, ಅದು ಕಾನೂನು ಬಾಹಿರ.
ಬಾವುಟನ ಹಂಗೆಲ್ಲ
ಇಂದಿರಾ ಕ್ಯಾಂಟೀನ್ ಇನಾಗ್ರೇಷನ್ ಯಾವ
SCD ಅಂತ.
ಆ ಟೈಮಲ್ಲಿ ನಾವು ನೀವು ಅವಕಾಶ ಕೊಟ್ಟರೆ ಇಲ್ಲಿ ಮಾತಾಡೋದಕ್ಕೆ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು ಇದ್ದರು, ಜಿಲ್ಲಾಧಿಕಾರಿ ಇದ್ದರು, CEO ಇದ್ದರು, ಎಲ್ಲ ಅಧಿಕಾರಿಗಳು ಮುಂದೆ ಇದ್ರಲ್ವಾ? ನೀವೇನು ಕೇಳೋದು 6 ತಿಂಗಳಲ್ಲಿ, ಒಂದು ವರ್ಷದಲ್ಲಿ
6 ತಿಂಗಳು, ಒಂದು ತಿಂಗಳಲ್ಲಿ ನಾವು ಜಮೀನು ತಗೊಳ್ತೀವಿ, ಸರ್ಕಾರಕ್ಕೆ ಒಂದು ತಿಂಗಳಿಂದ ಕಡಿಮೆ ಅಂತ ಕೊಟ್ಟರೆ ಅವಾಗ ನಮಗೆ ಎಲ್ಲೋ ಒಂದು ಕಡೆ ನಮ್ಮ ಪ್ರಯತ್ನದ ಒಂದು ಭಾಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೀವಿ ಅಂತ ಅನ್ಸುತ್ತೆ.
ಈಗ ಶ್ರೀ
ಎಲ್ಲಿ ಕೊಟ್ಬಿಟ್ಟು ಹೌದು
2.5 ವರ್ಷ ಅಂತ
ಬರ್ಕೊಟ್ಟಿದ್ರ ಅವತ್ತು? ಅವತ್ತು ಬರ್ಕೊಟ್ಟಿದ್ರ?
ಏನು ಬರ್ಕೊಡಲ್ಲ ಅವರು.
ನಾನು ಕೇಳ್ತಾ ಇರೋದು ಒಂದ್ ಹೆಜ್ಜೆ ಮುಂದಕ್ಕೆ ಲೆಟರ್ ಅಲ್ಲಿ ಒಂದು ವೇಳೆ
ಈಗ ಉದಾಹರಣೆ ನೀವು ನನ್ ಕೇಳ್ತೀರ ಅನ್ಕೊಳ್ಳಿ, ಬರ್ಕೊಡಿ ಸರ್ ಅಂತ. ನಾನು ಬರ್ಕೊಟ್ರೆ ಏನಾದ್ರು
ಅದೇ ಹೇಳ್ತಾ CM ಬರ್ಕೊಟ್ರು ಅದಾಗಲ್ಲ. ಏ ಅದಾಗಲ್ಲ ಸಮರಪ್ಪ, ಬೇರೆ ಕೇಳ್ರಿ ಅದು ಬಿಟ್ಟು.
ನೀವು ನಮ್ಗೊಂದು ಇದು ಕೊಡಿ ಸರ್, ಕಪ್ಪು ಬಾವುಟ.
2 ತಿಂಗಳಲ್ಲಿ ಅದು ಕೆಲಸ ಸ್ಟಾರ್ಟ್ ಮಾಡ್ತೀವಿ, 6 ತಿಂಗಳೊಳಗೆ ಕೆಲಸ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಒಂದು ಲೆಟ್ರಲ್ಲಿ ಕೊಟ್ಟರೆ ನಮ್ಗೆ ಇವಾಗ ಇರೋ ಜಾಗದ ಇನ್ನೊಂದು ಜಾಗ ಮುಂದಕ್ಕೆ ಹೋಗಿ ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗಿದ್ದೀವಿ ಅಂತ ಅನ್ಕೊಳ್ತೀವಿ ಮನ್ಸಲ್ಲಿ. ಬಗೆಹರಿತು ಅಂತ ಅನ್ಕೊಳ್ಳಲ್ಲ, ಒಂದು ಸ್ಟೆಪ್ ಮುಂದಕ್ಕೆ ಹೋದ್ವಾ ಅಂತ ಅನ್ಕೊಳ್ತೀವಿ. ಅದನ್ನ ಯೋಚನೆ ಮಾಡ್ತೀವಿ. ಅದನ್ನು ಅಷ್ಟು ಕೊಡಕ್ಕೆ ಹೇಳಿ.
ಸ್ಟೆಪ್ ಅಲ್ಲ, 10 ಸ್ಟೆಪ್ ನೀವು ಮುಂದೆ ಬಂದಿದ್ದೀರಾ, ಆಗ್ತದೆ.
ಅದೇ ಅದೇ ವಿಶ್ವಾಸಕ್ಕೆ ಮಾಡ್ತೀವಿ.
ಮಂಜಣ್ಣ, DC ಆಗಲಿ ಉಸ್ತುವಾರಿ ಸಚಿವರಾಗಲಿ ಕೊಟ್ಟರೆ ಅದು ಆಗಲ್ಲ, ಕಾನೂನು ಬಾಹಿರನೇ ಅದು. ಕಾನೂನು ಬಾಹಿರ ಸಂಬಂಧಪಟ್ಟ ಪ್ರಾಧಿಕಾರದವರೇ ಕೊಡಬೇಕು. ಪರಿಸರ ಅವರಿಂದ ಬರಬೇಕು, ಯಾರಿಂದ ತಗೊಂಡ್ರೆ ಏನು ಬರ್ತದೆ?
ಅದಕ್ಕೆ ಅವರೇ ಕೊಡ್ಲಿ.
ಇವಾಗ ನನ್ನ ಮನೆ ಡೀಟೇಲ್ಸ್ನ ನೀನು ಕೊಟ್ಟರೆ ಏನು ರೈಟ್ಸ್ ಇರ್ತದೆ?
ಅದಕ್ಕೆ ನಾನು ಸಂಬಂಧಪಟ್ಟ ನನಗೆ ಗೊತ್ತಿಲ್ಲ.
ಅದಕ್ಕಾಗಿ ಹೇಳ್ತಾರೆ.
ಅದಕ್ಕೆ ಎಲ್ಲ ಮಾತಾಡ್ತೀವಿ, ಯಾ ಸಂಬಂಧಪಟ್ಟ
ಹೌದು.
ಏನಾದ್ರು ಇದೆಯಾ ಸರ್ ರಾಷ್ಟ್ರ ಮತ್ತು ರಾಜ್ಯದ ಕಣ್ ತೆರೆಸೋದಕ್ಕೆ, ರಾಷ್ಟ್ರ ನಾಯಕರು ರಾಜ್ಯ ನಾಯಕರಿಗೆ ಕಣ್ ತೆರೆಸೋದಕ್ಕೆ? ಯಾಕಂದ್ರೆ ಈಗ ಮೀಡಿಯಾದವರು ತುಂಬಾ ಫಾಸ್ಟ್ ಇದ್ದಾರೆ. ಇದೊಂದು ವಿಷಯ ಮಾಡಿದ್ರೆ ಮಾತ್ರ ಒಂದಷ್ಟು ಜನ ಅರೆಸ್ಟ್ ಆಗ್ತೀವೋ ಬಿಡ್ತೀವೋ ನಿಮ್ಮ ಕೈಯಲ್ಲಿದೆ, ಅದು ನಾವೇನ್ ಮಾಡ್ಬೇಕು ನಿಮ್ಮ ಸರ್, ಅದೊಂದು ಬಿಟ್ರೆ ಸರ್ ಅದಾದ ನಂತರ ಸರ್ ಅದು ಅದಾಗ್ಬೇಕಂತಂದ್ರೆ ಸೊ ಇದು ಬಿಟ್ರೆ ಕಣ್ ತೀರ್ಸೋದಕ್ಕೆ ಇನ್ನೇನಾದ್ರೂ ನಿಮ್ಮ ಹತ್ರ ಒಂದು ಉಪಾಯ ಇದೆ ಸರ್, ಪ್ಲಾನಿಂಗ್ ಇದೆಯಾ ಸರ್?
ಅಲ್ಲ, ಅವ್ರು ಕಾನೂನು ರೀತಿ ಮಾಡೋದು ಮಾಡಲಿ. ಅಲ್ಲ, ಪರಿಹಾರ ಹೇಳ್ಬೋದಲ್ಲ, ಅದೇನಿದೆ ತಪ್ಪು ಕಾನೂನಾತ್ಮಕವಾಗಿ?
ಅದು ಸ್ಯಾಂಕ್ಷನ್ ಆಗಿದೆ, ಇವತ್ತು ದುಡ್ಡಿಲ್ಲ ಅಂತ.
ಸುಮ್ಮನೆ ಬಂದಿರೋ ಸಮಸ್ಯೆ ಏನು?
ಎಲ್ಲವಕ್ಕೂ ಏನೇನು ದುಡ್ಡು ಇರ್ತದೆ ಸರ್, ಇದು 10 ಕೋಟಿ ದುಡ್ಡಿಲ್ಲ ಸರ್.
ಟ್ಯಾಂಕರ್ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಪಂಚರ್ ಬರ್ಬೋದು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಸರ್ ಇವಾಗ
ಕೆಲಸ ಮಾಡಿಲ್ಲ
ಈಗ ಏನಂತ ಹೇಳಿದ್ರೆ
ಆಶ್ವಾಸನೆಗಳೇ
ಸರ್ ಈಗ ನಮ್ಮೂರಿಂದ ಸರ್ ಎಲ್ಲೋ ಮಾಡಿರ್ತಾರೆ. ಇಲ್ಲ ಸರ್, ನೀವು ಯಾವ್ದಾದ್ರು ಒಳ್ಳೆ ವಾಟರ್ ಕುಡಿತೀರಾ?
ಲೇಬಲ್ ಅಷ್ಟೇ ಚೇಂಜ್ ಮಾಡೋದು. ಇದೇ ಬ್ರ್ಯಾಂಡ್ ನೇಮು ಇದು, ಇಲ್ಲಿಂದ ನೀರು ತೆಗೆಯೋದು, ಅದಕ್ಕೆ ಒಂದು ಲೇಬಲ್ ಹಾಕಿ ಸೇಲ್ ಮಾಡ್ತಾರೆ.
ಅಂದ್ರೆ ಇಲ್ಲಿ ನೀರು ಕುಡಿಯಲ್ಲ ಸರ್, ಕಿನ್ಲೆ ಅಂದ್ರೆ ಯಾವ್ದೋ ಬೇರೆ ಕಡೆ.
ಇಲ್ಲ, ಹಿಮಾಲಯನ್ ಅಂತ ಬ್ರ್ಯಾಂಡ್ ಇದೆ ಸರ್. ಹಿಮಾಲಯದಿಂದ ತರ್ತಾರ, 3000 ಕಿಲೋಮೀಟರ್ ದೂರದಿಂದ ಅಲ್ಲಿಂದ.
ಅಂದ್ರೆ ಎಲ್ಲ ಒಳ್ಳೆ ನೀರು ಸಿಗೋ ಕಡೆನೆ ಅವ್ರು.
ಇಲ್ಲಿವರೆಗೆ ಏನೋ ನಮ್ದು ಇತಿಹಾಸ ತೆಗೆದವ್ರಿ ಹೋರಾಟದಲ್ಲಿ ಕೈ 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 ಕೊಟ್ಟ ನಿಮಗೆ ಸಿಹಿ ಕೊಡ್ತೀವಿ ಅಂದ್ರೆ ಪಾಯಸ ಮಾಡ್ಕೊಡ್ತೀವಿ. ನಮ್ಮ ಹೋರಾಟ ಪ್ರತಿಯೊಂದು ನೋಡಿ, ಪ್ರತಿಯೊಂದು ನೋಡಿ, ಯಾವ್ದಾದ್ರು ಒಂದು ಪಾಯಿಂಟ್ ಇದ್ರು ಇದು ಮಾಡಲ್ಲ.
ನಗರಸಭೆ ಮುಂದೆ ಭಜನೆ ಮಾಡಿದ್ವಿ.
ಆಮೇಲೆ ಸರ್ ಭಜನೆ ಮಾಡಿದ್ವಿ. ಅದಾದ ನಂತರ ಸರ್ ಇವಾಗ ನೀವು ಹೇಳಿದ್ರೆ ಸರ್ ಚಿಕ್ಕ ತುಮಕೂರು ಹತ್ರ ಯಾಕೆ ನಾವು ಸಭೆ ಮಾಡಿದ್ದು ಅಂತ, ನಾವು ಡೈಲಿ ಕುಡಿತಾ ಇರ್ತೀವಿ ಆ ಸ್ಮೆಲ್ಲು, ನೀವು ಅಧಿಕಾರಿಗಳು ಕುಡಿಲಿ ಅನ್ನೋ ಉದ್ದೇಶಕ್ಕೆ ಸರ್ ಅಲ್ಲಿ ಮಾಡಿದ್ದು.
ಇವಾಗ ಚಿಕ್ಕ ತುಮಕೂರಲ್ಲಿ ಸಂಜೆ 5 ಗಂಟೆ ನಿಂತ್ಕೊಳ್ಳಿ ಹೋಗಿ ಮನೆ ಹತ್ರ, ಆ ಸ್ಮೆಲ್ಗೆ ಅರ್ಧ ಗಂಟೆ ತಲೆ ಬರ್ತದೆ, ಇರೋಕ್ಕಾಗಲ್ಲ ಅಷ್ಟು. ಹೆಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಏನಿಲ್ಲ, ವೀರಪುರದ ಹತ್ರ ಹರಿತಾ ಇರ್ತಾರೆ.
ಒಪ್ಕೊಂಡ್ಬಿಟ್ಟು ನಾವು ಬಾಯ್ಕಟ್ ಮಾಡಿದ್ವಿ. ಅನ್ಫಾರ್ಚುನೇಟ್ಲಿ ಏನೂ ಆಗಲಿಲ್ಲ. ನಮಗೆ ಒಂಥರ ತಪ್ಪು ಮಾಡ್ಬಿಟ್ಟು ಅನ್ನಿಸ್ತು. ಅದಕ್ಕೆ ತುಂಬ ಪೇಷನ್ಸ್ ಬಿಟ್ಟು ಬಂದಿದ್ದೀನಿ. ನಮ್ಮ ಊರಿನ ಕಾರ್ಯಕ್ರಮ, ನಾವು ಬರ್ತೀನಿ, ಅವಳಿಂದ ಫೋನ್ಗಳು ಬರ್ತವೆ, ಏನಾದರೂ ಒಂದು ಹೇಳಿ ಸರ್. ಇವಾಗ you are responsible officer, ಹಂಗಾಗಿ ನಿಮಗೆ
ಸಂತೋಷ ಸರ್. ಇಲ್ಲಿರೋ 8 ಕಿಲೋಮೀಟರ್ ದೂರದಲ್ಲಿ ಅದು ಬೋರ್ ಹಾಕ್ತಾರೆ, ಬೋರ್ ಹಾಕಿ ಆಗ್ಲಿಲ್ಲ. ನೀವು ಅದೇ ಇದು ನೀರು ಕೊಡ್ತೀವಿ, ಮಳೆ ನೀರು ಮಾಡ್ಕೊಡ್ತೀವಿ, ಮಳೆ
ಹಾಕ್ತೀವಿ ಅಂತ ಹೇಳಿ.
9 ಕೋಟಿ 90 ಲಕ್ಷ DP
ಏನಲ್ಲ ಸರ್, ಇದೇ ಏನು ತ್ಯಾಗ ಮಾಡಿದ್ದಾರೆ ಅಂತ ಆ ತ್ಯಾಗ ನಾವು ಮಾಡ್ತಿದ್ವಿ ಅಷ್ಟೇ. ಆದ್ರೆ ಒಂದು ಕೇಸ್ ಆಗೋದು ಸರ್, ಸಾವಿಗಿಂತ ಹೆಚ್ಚಾಗಿ ಏನು ಕೊಡ್ತೀರಾ ಸರ್? ಇವತ್ತು ನಮ್ಮನ್ನು ಸಾವು ತರೋದು 60,000, 60,000 3 ವರ್ಷದಿಂದ 40,000 ಹಂಗಂಗೆ ಹೋಗ್ಕೊಂಡಿದ್ದಾಗೈತೆ. ಹೆಂಗೂ ಸಾಯೋದು ನಮ್ಗೆ ಪಕ್ಕ ಬಿಡಿ, ಹೋರಾಟ ಮಾಡಿ ಸಾಯೋದ ಏನಾಗಬೇಕಾಗೈತೆ? ನೀವು ಹೇಳಿದ್ರೆ ಸ್ವತಂತ್ರ ಹೋರಾಟ.
ನ್ಯಾಯಯುತವಾಗಿ ಮಾಡ್ತಾರಂತ ಹೋರಾಟಕ್ಕೆ ನಾವು ಯಾವತ್ತೂ ಅಡ್ಡಿ ಬಂದಿಲ್ಲ.
ಸರ್, ಇದು ನ್ಯಾಯಯುತ.
ಸರ್, ಅಣ್ಣ ಒಂದು ನಿಮಿಷ, ಅಣ್ಣ ಒಂದೇ ಒಂದು ನಿಮಿಷ.
ಜಾಣ ಕುರುಡ್ರು ಅವ್ರಿಗೆ ಎಷ್ಟು ಗಮನ ನಿದ್ದೆ ಮಾಡಿದ್ರೆ ಡ್ರಾಮಾ ಮಾಡೋರು.
ಮಂಜಣ್ಣ. ಮಂಜಣ್ಣ, ಒಂದೇ ಒಂದು ನಿಮಿಷ. ಮಂಜಣ್ಣ ಸರ್, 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 ಇಲ್ಲಿ ನಂದು ಒಂದೇ ಪ್ರಶ್ನೆ ಸರ್. ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇದೆ. ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇದ್ದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಉಪಾಧ್ಯಕ್ಷರು ಬಂದು CEO ಅವರಾಗಿರ್ತಾರೆ, SP ಅವರೆಲ್ಲ ಡೈರೆಕ್ಟರ್ಗಳಾಗಿರ್ತಾರೆ. 4 ವರ್ಷದಿಂದ ನೀವು ಕೆರೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮಾಹಿತಿನೇ ಹೋಗಿಲ್ವಾ? ಏನು ಕ್ರಮ ತಗೊಂಡಿದ್ದಾರೆ 4 ವರ್ಷದಿಂದ? ಜಿಲ್ಲಾ ಅಭಿವೃದ್ಧಿ
ಗೆಲುವು ನಿಮಗೆ ತಹಸೀಲ್ದಾರ ಬಂದರು.
ಸರ್, ಆ ಸೊಂಪು ಬಾಗಿಲು ತೆಗೆದು ನೋಡಿ ಸರ್, ಒಂದು ಐದಾರು ಮನೆದು ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಚಿಕ್ಕಮಗಳೂರು ಬೇಡ, ಬಾಂಬೆ ಬೇಡ, ಇಲ್ಲಿ ನಮ್ಮೂರಲ್ಲಿ ಒಂದು ಐದಾರು ಮನೆ ಡೋರ್ ತೆಗೆದ್ಬಿಟ್ಟು ಅದು ಕೆಳಗೆ ತೆಗ್ದು ನೋಡಿ ಸರ್, ಎಲ್ಲ ಕಪ್ಪು ಕಪ್ಪಿಗೆ ಇದೆ ಎಲ್ಲ.
ಈ ವ್ಯಾಪ್ತಿ ಒಳಗಡೆ ನಾವೆಲ್ಲರಿಗೂ ಸಮಾಧಾನವಾಗಿ ಎಲ್ಲರಿಗೂ ನ್ಯಾಯ ದೊರಕಿಸ್ಬೋದು. ಆ ಕಾನೂನು ಬರ್ಕೊಂಡಿದೀವಿ ನಾವು. ಆ ಕಾನೂನು ಬರ್ಕೊಂಡು ಅದನ್ನೇ ಪಾಲನೆ ಮಾಡ್ತಾ ಇಲ್ಲ.
ಇವತ್ತು ಅದನ್ನ ನಾವು ಕಾನೂನು ನಾವು ಉಳಿಸ್ಬೇಕು.
ಈ ಹೋರಾಟಕ್ಕೆ ಕರೆ ಕೊಟ್ಟರಲ್ವಾ, ಕರೆ ಕೊಟ್ಟು ಒಂದು 10-15 ದಿನದಿಂದ ಸಾಕಷ್ಟು ಚರ್ಚೆ ಆಗಿದೆ, ಸಾಕಷ್ಟು ಪ್ರಚಾರ ಆಗಿ ಇದು ಸರ್ಕಾರಕ್ಕೂ.
ಸರ್, ನಾವು ದೇಶಕ್ಕೆ ಅಗೌರವ ಬಗ್ತಾ ಇಲ್ಲ ಸರ್. ನಮ್ಮ ಮೇಲೆ ಫುಲ್ ಮೇಲೆ ಸ್ವತಂತ್ರ ಧ್ವಜನ ಹಾರಿಸ್ತೀವಿ. ಅದಾದ ನಂತರ ಕೆಳಗಡೆ ಮಾತ್ರ ನಾವು ಅದಕ್ಕಿಂತ 10 ಅಡಿ 15 ಅಡಿ ಕಡೆಗೆ.
200 ಮೀಟರ್ ವ್ಯಾಪ್ತಿಯಲ್ಲೂ ಆರಿಸಲ್ಲ.
ನೂರು ಆಶ್ವಾಸನೆ ಕೊಡ್ಬೋದು, ಆದರೆ ಇಡೀ ರಾಷ್ಟ್ರದ ಜನ ನೋಡ್ತಾರೆ ಇದನ್ನು. ಅದನ್ನು ಯೋಚನೆ ಮಾಡಿ ನೋಡ್ರಿ. ನಿಮ್ಮ ಮನೆಗಳ ಮೇಲೆ ಕಪ್ಪು ಬಾವುಟ ಅಥವಾ ಆಫೀಸ್ ಮೇಲೆ ಕಪ್ಪು ಬಾವುಟ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಎಲ್ಲ ಒಳ್ಳೇದೆಲ್ಲ ಬಿಟ್ಬಿಡ್ತಾರೆ. ಈಗಿನ ಜನ್ರೇಷನ್ ಹೆಂಗೆ ಅಂದರೆ ನೆಗೆಟಿವ್ ಏನಾದರೂ ಕೆಟ್ಟದಾಗಿ ಬರ್ತಾ ಇದೆ ಅಂದ್ರೆ ಅದು ನೋಡೋದು, ಇನ್ನೆಲ್ಲ ಹೈಲೈಟ್ ಆಗಿ ಈ ಕಡೆ ಬರ್ತದೆ.
ಅದು ಬೇಡ, ಯಾಕಂದ್ರೆ ಸುಮ್ಮನೆ ಎಲ್ಲ ಎಲ್ಲ ಎಜುಕೇಟ್ ಬುದ್ಧಿವಂತರಿದ್ದೀರಿ, ಎಲ್ಲ ಹೋರಾಟಗಾರರಿದ್ದೀರಿ, ಅದಕ್ಕೆ ಅಗೌರವ ತೋರ್ದಂಗೆ ಆಗುತ್ತೆ. ಅವತ್ತಿನ ದಿನ ಬೇಡ, ನೀವು ನೆಕ್ಸ್ಟ್ ಅದಾದ್ಮೇಲೆ ಹೋರಾಟ ಈಗ ಮಾಡಬೇಡಿ ಅಂತ ನಾವೇನು ಹೇಳಲ್ಲ. ಹೋರಾಟ ಮಾಡೋದಕ್ಕೆ ನಿಮಗೂ ಸ್ವತಂತ್ರ ಇದೆ, ಬಟ್ ಅವತ್ತಿನ ದಿನ ಬೇಡ. ಅದು
ಅದು ಅಡಿಕ್ಷನ್ ಆಗಲ್ಲ ಮೇಡಮ್. ಸಿ, ನೀವು ಹೇಳ್ದಂಗೆ ಎಲ್ಲ ಎಜುಕೇಟೆಡ್ ಪೀಪಲ್ಸ್ ಇದ್ದೀರಿ, ನೀವು ಆಫೀಸರ್ ಇದ್ದೀರಿ. ಲಾಸ್ಟ್ ಟೈಮ್ ಮಾಡ್ದಂಗೆ ಎಲ್ಲೋ ನಿಮ್ಮ ಮಾತು ಕೇಳಿ ನಾವು ಒಪ್ಕೊಂಡೋ ಮೇಡಮ್. ಬಟ್ ಅದು ಏನು ಮೇಡಮ್?
ಅವತ್ತು ಬೇಡ, ಅದಾದ್ಮೇಲೆ ನೀವು ಬೇರೆ ಥರ ಸ್ವರೂಪ ಅವತ್ತಲ್ಲ, ಅದಕ್ಕೆ ಅಗೌರವ. ಹಂಗಲ್ಲ ನಾನು ಹೇಳ್ತಾ ಇರೋದು. ಅವ್ರಿಗೂ ಸಮಸ್ಯೆ ಇದೆ, ನಮಗೆಲ್ಲ ನಿಮಗೂ ಚೆನ್ನಾಗಿ ನಮಗೆ ಗೊತ್ತಿದೆ, ಸಾಕಷ್ಟು ಸಲ ನಮಗೂ ಅನ್ಸುತ್ತೆ ಒಂದು ಕೆರೆ ಇಷ್ಟೊಂದು ಮಟ್ಟಿಗೆ ಆಗಿದೆ, ಜನರಿಗೆ ಸಮಸ್ಯೆ ಗೊತ್ತಿದೆ, ಎಲ್ಲ ಗೊತ್ತಿದೆ. ನನಗೂ ಹೆಚ್ಚು ಹೇಳೋದಿಲ್ಲ, ಸಮಸ್ಯೆ ಇದೆ, ಜ್ವಲಂತ ಸಮಸ್ಯೆ ಅದು. ಅದನ್ನು ಹಂತ ಹಂತವಾಗಿ ಬಗೆಹರಿಸ್ತಾರೆ. ಮೊನ್ನೆ DC sir, MLA sir ಜೊತೆ ಸೇರಿ ಮೀಟಿಂಗ್ ಮಾಡ್ಯಾರ. ಅವಾಗ ನನಗೆ ಬೇರೆ ಕೋರ್ಟಿಗೆ
ನ್ಯಾಷನಲ್ ಲೆವೆಲ್ ನ್ಯೂಸ್ ಆದ್ರೂ ಪರವಾಗಿಲ್ಲ ಮೇಡಮ್, ನಮಗೇನು ಅದೇನು ಕೆಟ್ಟ ಹೆಸರೇನು ಬರಲ್ಲ. ನಾವು ಮಾಡ್ತಿರೋದು ಯಾವುದೋ ಅನ್ಯಾಯಕ್ಕಲ್ಲ, ಮಾಡ್ತಾ ಇದ್ದೀವಿ, ಆಗ್ಲಿ ಪರವಾಗಿಲ್ಲ ಸರಿ.
ಮುಂದಿನ ಪೀಳಿಗೆ.
ಅವನಿಂದ ಹೇಳ್ತಿದ್ದಾರೆ ನ್ಯಾಷನಲ್ ಇದಕ್ಕೆ ಅವಮಾನ ಮಾಡಬೇಡಿ ಅಂತ, ನಮಗೂ ಗೊತ್ತು. ಬಟ್ ಇವಾಗ ನಾಳೆ ಮಾಡಿದ್ರೆ ಅದು ಸುದ್ದಿ ಆಗೋದು ಮೇಡಮ್, ಬೇರೆ ದಿನ ಮಾಡಿದ್ರೆ ಯಾರು ಬಾಧೆ ಮಾಡೋದು. ಅದಕ್ಕೆ ದಯವಿಟ್ಟು ನೀವಿಬ್ಬರು ಸೇರಿ ನಮ್ಗೆ ಏನಾದ್ರು ಒಂದು ಒಳ್ಳೆ ಸೊಲ್ಯೂಷನ್ ಕೊಡಿ. ಇದು ಬಿಟ್ಟರೆ ಬೇರೆ ಏನಾದರೂ ಇದೆಯಾ? ಡೆಫಿನೆಟ್ಲಿ ಕೆಲಸ ಆಗುತ್ತೆ, ಅಷ್ಟು ಹೇಳಿ ಮೇಡಮ್ ಸಾಕು.
ಬಿಟ್ಟು ಇನ್ನೆಲ್ಲ ಮಾಡಿದ್ವಿ ಮೇಡಮ್. ಆತ್ಮಹತ್ಯೆಗೆ ಪ್ರಯತ್ನ ಬಿದ್ದಿಲ್ಲ. ಪೆಟ್ರೋಲ್ ಹಸಿಮೆಣೆಯನ್ನು ಸುರ್ಕೊಂಡು ಆತ್ಮಹತ್ಯೆಗೆ DC ಮುಂದೆನೋ ಅಥವಾ ತಹಸೀಲ್ದಾರ್ ಆಫೀಸ್ ಮುಂದೆನೋ ನಾವು ಪ್ರಾಮಾಣಿಕವಾಗಿ ಮಾಡಿಲ್ಲ. ಅದೊಂದು ಬಿಟ್ಟು ಇನ್ನೆಲ್ಲಾ ತರದ ಪ್ರತಿಭಟನೆಗಳನ್ನು ಮಾಡಿದ್ವಿ ಮೇಡಮ್. ಸೇಮ್ ಆಗ್ಲಿ ಅಂದ್ಬಿಟ್ಟು ಭಜನೆ ಮಾಡಿದೀವಿ. ಅಷ್ಟಕ್ಕಾದ್ರೂ ಅರ್ಥ ಮಾಡ್ಕೊ. ಆಮೇಲೆ ಜೈಕಾರಕ್ಕೆ ಹೋಗಿದೀವಿ ಮೇಡಮ್, ಧಿಕ್ಕಾರಕ್ಕೆ ಹೋಗಿಲ್ಲ. ಅಧಿಕಾರಿಗಳಿಗೆ ಮತ್ತೆ ಬಿಡ್ತಾ ಇರ್ತಕ್ಕಂಥ ನಗರಸಭೆಯವರಿಗೆ, ಪಟ್ಟಣ ಪಂಚಾಯತ್ರಿಗೆ ಮತ್ತೆ ಕೈಗಾರಿಕೆಯವರಿಗೆ ಜೈಕಾರಗಳು ಹೋಗಿದೀವಿ ಸರ್. ಒಂದು ಹೋರಾಟದಲ್ಲಿ ಫುಲ್ಲು ಜೈಕಾರಗಳು ಅವ್ರಿಗೆ, ಯಾರನ್ನೂ ಧಿಕ್ಕಾರಕ್ಕೆ ಹೋಗಿಲ್ಲ ಅವತ್ತು. ಇಂಥವನು ಮಾಡಿದೀವಿ. ಎಲ್ಲಾ ತರದ ಹೋರಾಟಗಳನ್ನು ಮಾಡಿದ್ರು ಸಹ ಕಣ್ ತೆರೆದಿಲ್ಲ. ಬರ್ತಾರೆ, ಆ ಟೈಮ್ ಏನ್ ಬೇಕು I wash ಆಗಂಗೆ ಕಣ್ಣು ತಂತ್ರ ಮಾಡ್ತೀರಿ, ನಮ್ಮನ್ನು ಕೈ ಕಟ್ಟಾಕ್ತೀರಿ, ಹೊರಟ್ಬಿಡ್ತೀರಿ. ತಿರ್ಗಾ ನಾವು ಮುಂದೆ ಇದೇ ಬಾಧೆ ಒದ್ಲಾಡ್ಬೇಕು, ಇದೇ ರೀತಿ ಹೋರಾಟಗಳು ಮಾಡ್ಬೇಕು. ಹೇಳಿ ಸರ್, ನಿಮ್ ಸಜೆಷನ್ಸ್ ಹೇಳಿ, ನಾವು ನಿಮ್ ಸಜೆಷನ್ಸ್ ಓಕೆ ಮಾಡ್ತೀವಿ. ಬಟ್ ರಾಷ್ಟ್ರ ಮಟ್ಟದಲ್ಲಿ ಇದಾಗ್ಬೇಕು.
ಅವರು ಒಂದ್ಸಲ ಮಾತಾಡಿದ್ರು, ಅವ್ರು ಹೇಳಿದ್ದೇ ಇಲ್ಲ.
ಅವರು ಮೇಡಮ್ ಅವ್ರು ಬರ್ತಾರೆ. ಅವ್ರೇನು ಹೇಳ್ತಾರೆ ಇವಾಗ? ನಾವು ಎಲ್ಲ ಮುಂದೆ ಇಟ್ಟಿದ್ದೀವಿ. ಈಗ ಅವ್ರೇನು ಹೇಳ್ತಾರೆ, ನಮ್ಗೇನು ತೀರ್ಮಾನ ಕೊಡ್ತಾರೆ ಕೊಡಲಿ ಅವ್ರು. ಇವಾಗ ಬರೀ ನಾವೇ ಮಾತಾಡೋದು, ಅವ್ರೇನು ಅವ್ರ ಕಡೆಯಿಂದ ಏನು ಬರ್ತೋ ಕೇಳೋಣ.
ಮೀಟಿಂಗಲ್ಲಿ ನಾನೇ ಇದ್ನಲ್ಲ,
ಹೇಳ್ತಾರೆ.
ಮೊನ್ನೆ ಇಲ್ಲ, ಹೇಳ್ಯಾರೆ,
ಹಂಗಾಗಿ ಅದಕ್ಕೆ ಸಣ್ಣ ಚಿಕ್ಕ ಅಧಿಕಾರಿಗಳಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ಹೆಂಗ್ ಮಾಡೋದು?
ಬಟ್ ಅದೊಂದು ಬಿಟ್ಟು ಹೋರಾಟ ಮಾಡಬೇಡಿ ಅಂತ ನಾವೇನು ಹೇಳಲ್ಲ. ಸಮಸ್ಯೆ ಇದೆ, ಆಯ್ತು ಸರ್. ಸ್ವರೂಪ ಬೇರೆ ಥರ ಮಾಡಿದ್ರೆ ವಾಸಿ. ಆ ದಿನ ಅದು ಮಾಡೋದು ಸೂಕ್ತ ಅಲ್ಲ, ಯಾಕಂದ್ರೆ ತಪ್ಪಾಗುತ್ತೆ, ಗೌರವ ತೋರ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಹಿಂದೆ ಎಲ್ಲ ಸಾಕಷ್ಟು ಹೋರಾಟ.